ಕೋಡಿಕೊಪ್ಪ ಅವ್ರಿಗೆ ಕರ್ಸಿದ್ದಕ್ಕೆ ತುಂಬಾ ಧನ್ಯವಾದಗಳು ನಮ್ ಶ್ರೀಶೈಲಣ್ಣ ಅವ್ರಿಗೂ.
ಅವ್ನ ವಿಡಿಯೋ ನೋಡಿರಲ್ರಿ?
ನಮ್ ವಿಡಿಯೋ ನೋಡ್ರಿ, ನೋಡಿರಿ. ಯಾಕಂದ್ರೆ ಸುಮ್ಮನೆ ಕೂತಾರ, ಮಾತಾಡಲೇ ಆಗ್ಯಾರ ಅವ್ರೇ.
ಆದ್ರೆ ಚಲೋ ಚಲೋ ಭಾಷೆನೇ ಬಳಸ್ಯಾನ ವಿಡಿಯೋದಾಗ, ಅದ ದೊಡ್ಡ ಸಮಸ್ಯೆ.
ಹಾ, ನಮ್ಮ ಭಾಷೆ ನೋಡಿರಲ್ಲ. ಹಾ, ಹಿಂಗೆ ಇರ್ಬೇಕ, ಹೆಂಗಿರ್ಲಣ್ಣ? ಹಾ, ಹಿಂಗೆ ಇರ್ಬೇಕ್ರಿ ನಮ್ಮ ಭಾಷೆ. ಉತ್ತರ ಕರ್ನಾಟಕವು, ಉತ್ತರ ಕರ್ನಾಟಕ ಭಾಷೆ ಯಾವತ್ತೂ ಬಿಡಕ್ ಹೋಗ್ಬೇಡ್ರಿ ನೀವಂತ್ರು. ಮೊದಲ್ ಭಾಷೆ ಬರೋ ನಿಮ್ ಬಾಯಾಗ ಅದೇ ಬಿಡ್ರಿ, ಎಲ್ಲರ ಬಾಯಾಗ ಅದೇ.
ಏನ್ ಏನ್ ಬರ್ತ ಏನ್ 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 ಬರ್ತ?
ಬೋಸಡಿ ಮಗನೇ ಹಂಗ ಹಿಂಗ ಬರೇ ಹೇಳ್ರಿ ನಮ್ಮ
ಇಲ್ಲಿ ಒಬ್ಬೊಬ್ಬರು ಭಯವಾಗಿ ಏನೇನು ಅದು ಮಾತಾಡಿದ್ರೆ ಚಂದನೆ ಅವು. ಆ, ಏನೇ ಆದ್ರೂ ಕೂಡ ಅದನ್ನ ಆ, ನೋಡಿ ಸಹಿಸ್ಕೊಂಡಿದ್ದೀರಿ. ಈಗ ನಿಮ್ಮನ್ನ ರಂಜಿಸೋದಕ್ಕ ಕೋಡಿಕೊಪ್ಪ ಗ್ರಾಮಕ್ಕೆ ಬಂದಿದ್ದಾನೆ. ಯೂಟ್ಯೂಬ್ ಅಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದಾನೆ ನಮ್ಮ ಶಂಕರು. ಬರೀ ತಮ್ಮ ಪ್ರೀತಿಯಾದ ಚಪ್ಪಾಳೆಗಳು ನಮ್ಮ ಶಂಕರುಗೆ.
ಜೋರಾದ ಚಪ್ಪಾಳೆ ಬರ್ಬೇಕು.
ಹಾ, ಓಕೆ.
ಆಮೇಲೆ ಒಂದ್ ಕಾಮಿಡಿ ಮಾಡ್ತ ನೋಡ್ತೀರಲ್ಲ. ಹಾ, ನಮ್ ಗಾಂಡು ಕೂತಾನಲ್ಲಿ. ಏ ಗಾಂಡು ಅಲ್, ಗಂಡು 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 ಅವನ ಹೆಸರು. ಬಾಯಾಗ ಏನೇನ್ರ ಬರ್ತಾವ ಮಿಸ್ಟೇಕ್ ಆಗಿ.
ಓಕೆ, ಧನ್ಯವಾದ ಅರ್ಪಿಸುತ್ತಾ.